ಭ್ರೂಲತೆಯ ಬಿಲುಗಳ ಕಟಾಕ್ಷದ ಕೋಲ ಹೊದೆಗಳ ಬಾಸೆಗಳ ಕರವಾಳಗಳ ಕತ್ತುರಿಯ ತಿಲಕದ ಹರಿಗೆ ಹಲಗೆಗಳ ತೋಳುಗಳ ಲೌಡಿಗಳ ಸೆಳ್ಳುಗುರೋಳಿಗಳ ಸುರಗಿಗಳ ಮನ್ಮಥನ ಆಳು ನಡೆದುದು ದ್ರೌಪದಿಯ ದಂಡಿಗೆಯ ಬಳಸಿನಲಿ. ತೋರ ಮೊಲೆಗಳ ದಂತಿ ಘಟೆಗಳ ಚಾರು ಜಗನದ ಜೋಡಿಸಿದ ಹೊಂದೇರುಗಳ ಸುಳಿ ಗುರುಳುಗಳ ಝಲ್ಲರಿಯ ಝಾಡಿಗಳ ಚಾರು ನಯನದ ಚಪಲಗತಿಗಳ ಚಾರುವಂಗಳ ಮೇಲುವಸನದ ಸಾರ ಸಿಂಧದ ಸೇನೆ ನಡೆದುದು ಸತಿಯ ಬಳಸಿನಲಿ. ಯತಿಗಳಿಗೆ ಮೊನೆದೋರಿ ತಣಿಸದು ವ್ರತಿಗಳಿಗೆ ಬೀರುತ ಸಮಾಧಿಸ್ಥಿತರ ಮೂಗಿನ ಮೇಲಡಾಯುಧ ಧಾರೆಗಳ ನೆಳೆದು ಶ್ರುತಿವಿಹಿತ ಸತ್ಕರ್ಮಿಗಳ ದೀಕ್ಷಿತಿರಮತಿಯಲಿ ತಮ್ಮ ಮುದ್ರಾಂಕಿತವನೊತ್ತುತ ಮೀರಿ ನಡೆದುದು ಯುವತಿ ಜನಕಟಕ. ಆರು ನಿಲುವರು ಸಮ್ಮುಖಕ್ಕೆ ಮದನಾರಿ ಅರ್ಧದ ನಾರಿ ಹರಿತಾ ಹೇರುರದ ಹೆಂಗುಸುರೆ ಬೊಮ್ಮನು ಮಗಳ ಮೊರೆಗೇಡಿ. ಘೋರವದು ಸುರಪತಿಯ ಕಥೆ ಮೈಯಾರೆ ಹೊತ್ತನು ಮದನ ಮುದ್ರಾಧಾರಿ ಎಂಬುವಲೊರಿ ಒದರಿದವು ಮುಂಗೊಡಿಯ ಕಹಳೆಗಳು. ಪಸರಿಸಿತು ತಂಬೆಲರು ಬೀತುದು ಬಿಸಿಲ ಬಿಂಕ ಸರೋಜ ಸಂತತಿ ಮಸುಳಿದವು ಮದವೇರಿ ಮೆರೆದವು ತಾರಕಾನಿಕರ. ಒಸರಿದವು ಶಶಿಕಾಂತಿ ನೈದಿಲ ಹಸರ ಹರಿದುದು ಚಕ್ರವಾಕದ ಬೆಸುಗೆ ಸಡಲಿತು ಚಾರು ಚಂದ್ರಾನನೆಯ ಬರವಿನಲಿ. ಹೊಳೆವ ಕಂಗಳ ಬೆಳಕಿನಲಿ ಕತ್ತಲಿಸಿದವು ಕಾಮುಕರ ಮುಖತನು ಒಳೆಯ ಕ್ರಾಂತಿಯ ತಂಪಿನಲಿ ಬಾಡಿದವು ಬುದ್ಧಿಗಳು. ಲಲಿತ ವಿಭ್ರಮದಿಂದ ಹಂಕೃತಿ ಶಿಲೆಗಳೊಡೆದವು ಮೋಹನದ ಹೊಯ್ಲೊಳಗೆ ಹೊಳೆದಡಗಿದವು ಚಿತ್ತ ಮಹಾಮಹೇಶ್ವರರ. ತರುಣಿಯರ ನವನೀಲ ಮಣಿಗಳ ಕುರುಳ ಕಬರಿಯ ಭರದವರ ಕತ್ತುರಿಯ ತಿಲಕದ ಕಾಳಿಕೆಯ ಘನಕಾಂತಿ ಲಹರಿಗಳ ಕೊರಳಹಾರದ ಕರ್ಣಪೂರದ ಸರದ ಮೌಕ್ತಿಕ ರುಚಿಯ ಯಮುನಾಸುರ ನದಿಯ ಸಂಗಮದಿ ಮುಳುಗಿತು ಸಕಲ ನೃಪನಿಕರ. ಪರಿಮಳ ಕೆಮಿಗೆ ಕವಿಗ ತುಂಬಿಗೆ ಕೆರಳುವರು ಹುಬ್ಬಿನಲಿ ಪದ ನೇವುರದ ನುಂದನಿ ಗಳಸಿ ಮುತ್ತುವ ರಾಜಹಂಸೆಗಳ. ಹೊರೆಯ ಕೆಳದಿಗೆ ದೂರುವರು ಕೈಯರಗಿಳಿಗೆ ತಮ್ಮ ಧರ ಬಿಂಬದ ಮುರಿವರಿದು ಮುಖದಿರುಹುವರು ಮುಗ್ಧಾಂಗನಾನಿವಹ. ದ್ರೌಪದಿಯ ಪಲ್ಲಕ್ಕಿಯ ಸುತ್ತ ನಡೆದವರು ಮನ್ಮಥನ ಸೈನಿಕರು. ಅವರ ಹುಬ್ಬುಗಳೇ ಬಿಲ್ಲು, ಕಣ್ಣೋಟವೇ ಬಾಣಗಳು, ಬಾಸೆಗಳೇ ಕತ್ತಿಗಳು, ಕಸ್ತೂರಿ ತಿಲಕಗಳೇ ಗುರಾಣಿಗಳು.
ತೋಳುಗಳೇ ಲೌಡಿಗಳು, ಅಂದರೆ ಆಯುಧ ವಿಶೇಷ, ಸೆಳ್ಳುಗುರುಗಳೇ ಸುರುಗಿ. ಅಲ್ಲದೆ ಅವರ ಸ್ತನಗಳೇ ಆನೆಗಳು, ಸುಂದರವಾದ ನಿತಂಬಗಳೇ ಬಂಗಾರದ ತೇರುಗಳು, ಮುಂಗುರುಗಳೇ ವಾದ್ಯಗಳು, ಕಣ್ಣಿನ ಚಂಚಲ ನೋಟಗಳೇ ಕುದುರೆಗಳು, ಅವರ ಸೆರಗುಗಳೇ ಧ್ವಜಗಳು. ಇಂತಹ ಸಖಿಯರ ಸೇನೆ ದ್ರೌಪದಿಯೊಡನೆ ನಡೆಯಿತು. ದ್ರೌಪದಿಯ ಸಖಿಯರ ಸೈನ್ಯವು ಯತಿಗಳಿಗೆ ಗಾಯ ಮಾಡಿತು. ಆದರೆ ಯತಿಗಳು ತಣಿಯಲಿಲ್ಲ. ವ್ರತಿಗಳು ಸಮಾಧಿಸ್ಥಿತರಾದವರ ಮೇಲೆ ತಮ್ಮ ಕತ್ತಿಗಳ ಧಾರೆಯಿಂದ ಗಾಯವನ್ನು ಮಾಡಿತು. ವೇದ ಸಮ್ಮತವಾದ ಸತ್ಕರ್ಮಿಗಳ ಯಜ್ಞದೀಕ್ಷಿತರ ಮನಸ್ಸುಗಳಲ್ಲಿ ತಮ್ಮ ಮುದ್ರೆಯನ್ನೊತ್ತಿ ಯಾರನ್ನೂ ಲೆಕ್ಕಿಸದೆ ಮುಂದುವರಿಯಿತು. ದ್ರೌಪದಿಯು ವಿವಾಹ ಮಂಟಪಕ್ಕೆ ದಂಡಿಗೆಯಲ್ಲಿ ಬರುವಾಗ ಮುಂದೆ ಊದುವ ಕಹಳೆಗಳು ಯುದ್ಧಕ್ಕೆ ಯಾರು ಬರಲು ಸಾಧ್ಯ? ಶಿವನು ಅರೆಹೆಣ್ಣು, ವಿಷ್ಣುವಿನ ಎದೆಯಲ್ಲಿ ಹೆಣ್ಣು, ಬ್ರಹ್ಮನು ಮಗಳನ್ನೇ ಮೊರೆಹೊಕ್ಕು ಕೆಟ್ಟವನು, ಇಂದ್ರನೋ ಅವನ ಕತೆ ಬಹುಘೋರ, ಮೈಯೆಲ್ಲ ಮನ್ಮಥ ಮುದ್ರೆಯಿಂದ ತುಂಬಿದೆ ಎನ್ನುವವೋ ಎಂಬಂತಿತ್ತು. ಚಂದ್ರಮುಖಿಯಾದ ದ್ರೌಪದಿಯು ಬರುತ್ತಿರಲು ತಂಗಾಳಿ ಬೀಸಿತು, ಬಿಸಿಲು ತಂಪಾಯಿತು, ತಾವರೆಗಳು ಮುಚ್ಚಿಕೊಂಡವು, ನಕ್ಷತ್ರಗಳು ಕಾಣಿಸಿಕೊಂಡವು, ನೈದಿಲೆ ಅರಳಿತು, ಚಕ್ರವಾಕ ಪಕ್ಷಿಗಳ ಆಲಂಗನ ಸಡಿಲಿಸಿತು. ಸಭೆಯಲ್ಲಿ ಕುಳಿತಿದ್ದ ಮಹಾರಾಜರ ಸ್ಥಿತಿ ಏನಾಗಿತ್ತೆಂದರೆ, ಹೊಳೆಯುತ್ತಿದ್ದ ಕಣ್ಣುಗಳ ಕಾಂತಿಯಿಂದ ಕಾಮುಕರಾದವರ ಮುಖಗಳು ಕಪ್ಪಾದವು, ದೇಹಕಾಂತಿಯ ತಂಪಿನಿಂದ ಅವರ ಬುದ್ಧಿಗಳು ಬಾಡಿ ಹೋದವು, ಅವಳ ವಿಳಾಸ ವಿಭ್ರಮದಿಂದ ಅವರ ಅಹಂಕಾರದ ಬಂಡೆಗಳು ಒಡೆದು ಹೋದವು, ಅವಳ ಸೌಂದರ್ಯ ಮೋಹನದ ಹೊಡೆತದಿಂದ ಅವರ ಚಿತ್ತಗಳು ಹೊಳೆದು ಅಡಗಿ ಹೋದವು. ದ್ರೌಪದಿಯ ಸಖಿಯರು ಧರಿಸಿದ್ದ ನೀಲರತ್ನಗಳು, ಕಪ್ಪು ಕುರುಳುಗಳು, ಕಸ್ತೂರಿ ತಿಲಕಗಳ ಕಪ್ಪು ಒಂದೆಡೆ, ಕೊರಳಿನಲ್ಲಿ ಧರಿಸಿದ ಹಾರಗಳು, ಕರ್ಣಾಭರಣಗಳು, ಮುತ್ತಿನ ಹಾರಗಳ ಶ್ವೇತಕಾಂತಿ ಇನ್ನೊಂದೆಡೆ, ಇವೆರಡೂ ಆ ತರುಣಿಯರಲ್ಲಿಯೇ ಇದ್ದು ಈ ಗಂಗಾ ಯಮುನಾ ನದಿಗಳ ಸಂಗಮದಲ್ಲಿ ಎಲ್ಲ ರಾಜರೂ ಮುಳುಗಿ ಹೋದರು. ಸಖೀ ನಿವಹದಲ್ಲಿದ್ದ ಮುಗ್ಧೆಯರು ಮುಖವು ಕಮಲವೆಂದು ಬಗೆದು ಸುಗಂಧಕ್ಕೆ ಭ್ರಮಿಸಿ ಬರುವ ದುಂಬೆಗಳ ಮೇಲೆ ಹುಬ್ಬನ್ನು ಬಿಗಿದು ಹೆದರಿಸುವರು. ಕಾಲಿನ ಗೆಜ್ಜೆಯ ಸದ್ದನ್ನು ಕೇಳಲೆಳಸಿ ಬರುವ ರಾಜಹಂಸಗಳ ಮೇಲೆ ಪಕ್ಕದಲ್ಲಿದ್ದ ಗೆಳತಿಗೆ ದೂರು ಹೇಳುವರು. ಕೈಯಲ್ಲಿರುವ ಲೀಲಾ ಶುಕವು ತುಟಿಯನ್ನು ತೊಂಡೆ ಹಣ್ಣೆಂದು ಬಗೆದು ಕುಕ್ಕಲು ಬಂದರೆ ಮುಖ ತಿರುಗಿಸುವರು.